ಲಕ್ಷ್ಮೀ ಬಾರಮ್ಮ ಸೀರಿಯಲ್. ಕೀರ್ತಿ ತಾಳ್ಮೆ ಕಳೆದುಕೊಂಡಿದ್ದಾಳೆ. ಕಾರುಣ್ಯ ಇವರಿಬ್ಬರನ್ನು ತಡಿತಾಳ. ಕೀರ್ತಿ ಲಕ್ಷ್ಮಿ ಮಾತನ್ನು ಕೇಳಿ ಕಂಗಾಲಾಗಿ ಹೋಗಿದ್ದಾಳೆ. ಇವಳೇನು ಈ ರೀತಿ ಪದೇ ಪದೇ ಬೇಡ ಅಂದ್ರು ಇಷ್ಟೊಂದು ಮಾತಾಡ್ತಾ ಇದ್ದಾಳಲ್ಲ ಎಂದು ಹೇಳ್ತಾ ಇದ್ದಾಳೆ. ಕೀರ್ತಿ ಸಮಾಧಾನದಿಂದ ಇಷ್ಟೊತ್ತು ನಿಂತು ಅವಳಾಡಿದ ಮಾತನ್ನು ಕೇಳಿಸಿಕೊಳ್ಳುತ್ತಾ ಇದ್ದಳು. ಆದರೆ ಈಗ ಅವಳ ಸಹನೆ ಕೆಟ್ಟೆ ಒಡೆದಿದೆ. ನೀನು ಯಾಕೆ ಮದುವೆ ಆಗಿರೋ ಗಂಡಸಿನ ಮೇಲೆ ಆಸೆ ಇಟ್ಕೊಂಡಿದೀಯ ಎಂದು ಲಕ್ಷ್ಮಿ ಕೇಳುತ್ತಾಳೆ. ಆದರೆ ಕೀರ್ತಿ ಅದಕ್ಕೆ ಏನೂ ಉತ್ತರ ಹೇಳೋದಿಲ್ಲ. ಹಾಗೆ ಎಲ್ಲ ಹೇಳಬೇಡ ನೀನು, ನಾನು ಯಾರನ್ನು ಮದುವೆ ಆಗಿರೋ ಗಂಡಸಿನ ಮೇಲೆ ಆಸೆ ಪಡ್ತಾ ಇಲ್ಲ ಎಂದು ಅವಳು ಹೇಳ್ತಾಳೆ. ಯಾರದೋ ಗಂಡ ನನಗೆ ಬೇಕು ಅಂತಾನೂ ನಾನು ನಿನ್ನ ಹತ್ರ ಹೇಳ್ತಾ ಇಲ್ಲ. ನಾನು ಈ ರೀತಿ ಮಾಡೋಕೆ ಬೇರೆನೇ ಕಾರಣ ಇದೆ. ಆದರೆ ನಿಂಗೂ ಅದೆಲ್ಲ ಗೊತ್ತಾ ಅರ್ಥ ಆಗೋದಿಲ್ಲ, ಅರ್ಥ ಮಾಡಿಸುವ ಅವಶ್ಯಕತೆ ಕೂಡ ನನಗಿಲ್ಲ ಎಂದು ಕೀರ್ತಿ ಹೇಳುತ್ತಾಳೆ. ಇವರಿಬ್ಬರ ಮಾತುಕತೆ ನೋಡ್ತಾ ಕೀರ್ತಿ ಅಮ್ಮನಿಗೆ ಭಯ ಶುರುವಾಗುತ್ತದೆ. ಕೀರ್ತಿ ಜೋರಾಗಿಯೇ ಮಾತನಾಡಿದಾಗ ಅವಳ ತಾಯಿ, ಬೇಡ ಕೀರ್ತಿ, ಹೆಚ್ಚಾಯಿತು ನಿಂದು, ಬಾ ರೂಮಿಗೆ ಹೋಗೋಣ ಎಂದು ಕರೀತಾಳೆ. ಆದರೆ ಅವಳು ಎಲ್ಲಿಗೂ ಬರೋದಿಲ್ಲ. ನಿನ್ನ ಮಾತನ್ನು ವಾಪಸ್ ತಗೋ ಎಂದು ಕೀರ್ತಿ ಹೇಳ್ತಾಳೆ. ಆದರೆ ಲಕ್ಷ್ಮಿ ಅದನ್ನು ವಾಪಸ್ ತಗೊಳ್ಳೋಕೆ ರೆಡಿ ಆಗೋದಿಲ್ಲ. ಕಟ್ಟಿಕೊಂಡವಳು ಅಂತ ನಾನಿದ್ದೀನಿ ಇಲ್ಲಿ, ನಿಮಗೇನು ಅಂತ ಅಂತಾಳೆ. ಹಾಗಂತ ನೀನು ಅಂದುಕೊಂಡಿದ್ದೀಯ ಅಷ್ಟೇ. ನೋಡು ಲಕ್ಷ್ಮಿ, ನಿನಗೆ ಗೊತ್ತಿಲ್ಲದೆ ಇರೋದು ಸಾವಿರ ಇದೆ, ನನ್ನ ಹತ್ರ ವಾದ ಮಾಡಬೇಡ ಎಂದು ಕೀರ್ತಿ ಹೇಳ್ತಾಳೆ. ನಾನು ನಿಮ್ಮ ಹತ್ರ ವಾದ ಮಾಡೋಕೆ ಬಂದಿಲ್ಲ ಎಂದು ಲಕ್ಷ್ಮಿ ಹೇಳ್ತಾಳೆ. ಇನಫ್ ಲಕ್ಷ್ಮಿ, ಸುಮ್ಮನಿರು ಎಂದು ಹೇಳ್ತಾಳೆ ಕೀರ್ತಿ. ನಂಗೆ ಗೊತ್ತಿಲ್ಲ ಅಂತ ಕೀರ್ತಿ ಹೇಳ್ತಾಳೆ. ಹೌದು, ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿಲ್ಲದೆ ಇರೋದನ್ನು ನೀನು ನನಗೆ ತಿಳಿಸಬೇಕು. ನನಗೆ ಏನು ಗೊತ್ತಿಲ್ಲ ಅನ್ನೋದನ್ನು ನೀವು ಹೇಳಬೇಕು. ನನ್ನ ಸಂಸಾರದ ಮೇಲೆ ಇನ್ನೊಬ್ಬರು ಕಣ್ಣು ಹಾಕಿದರೆ ನೋಡ್ತಾ ಇರುವಷ್ಟು ದಡ್ಡಿ ನಾನಲ್ಲ ಎಂದು ಹೇಳಿದ್ದೀನಿ ನಿಮಗೆ. ಎಷ್ಟೋ ಸಲ ತಮಾಷೆಯಾಗಿರಬಹುದು ನಾನು ಇದನ್ನು ನಿಮಗೆ ಹೇಳಿದ್ದೀನಿ. ಆದರೆ ಈಗ ಸೀರಿಯಸ್ ಆಗಿ ನಾನು ಹೇಳ್ತಾ ಇದ್ದೀನಿ. ನೀವು ಯಾರೋ ಬಂದು ನನ್ನ ಗಂಡನ ಪ್ರೀತಿಸ್ತಾ ಅಂದರೆ ಅದನ್ನು ನೋಡಿಕೊಂಡು ಸುಮ್ಮನಿರುವಷ್ಟು ಹುಚ್ಚಿ ನನಗಲ್ಲ. ನೀವು ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ ಅನ್ನೋದು ಗೊತ್ತಾಗಬೇಕು ನನಗೆ. ಸ್ನೇಹದ ಹೆಸರಲ್ಲಿ ಇಂಥ ಕೆಲಸ ಮಾಡ್ತಾ ಇದ್ದೀರಲ್ಲ, ಸರಿನಾ ಇದು ಎಂದು ಲಕ್ಷ್ಮಿ ಕೀರ್ತಿನ ಕೇಳ್ತಾಳೆ. ಲಕ್ಷ್ಮೀ ಬಾರಮ್ಮ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಧಾರಾವಾಹಿಯಾಗಿದ್ದು ಹಲವಾರು ಜನರ ಮೆಚ್ಚುಗೆ ಗಳಿಸಿದೆ. ಪ್ರತಿದಿನ ಸಾಯಂಕಾಲ ಈ ಧಾರಾವಾಹಿ ಪ್ರಸಾರವಾಗುತ್ತದೆ. ಲಕ್ಷ್ಮಿ ಹಾಗೂ ವೈಷ್ಣವ್ ಗಂಡ ಹೆಂಡತಿಯಾಗಿದ್ದು ಅವರ ಜೀವನ ತಿರುವುಗಳು ಇದರಲ್ಲಿ ಪ್ರಸ್ತುತಪಡಿಸಲಾಗಿದೆ. ಭಾಗ್ಯಲಕ್ಷ್ಮಿ ಧಾರಾವಾಹಿಯು ಇದರೊಟ್ಟಿಗೆ ಆರಂಭವಾಗಿದೆ. ಕೀರ್ತಿಯಿಂದ ಸತ್ಯ ತಿಳಿಬೇಕೆಂದ್ರೆ ಏನು ಮಾಡಬೇಕು ಲಕ್ಷ್ಮಿ? ವೈಷ್ಣವ್ಗೆ ಸತ್ಯ ಹೇಳುವುದಕ್ಕೆ ಆಗದೆ, ವೈಷ್ಣವನನ್ನು ಮರಳಿ ಪಡೆಯುವುದಕ್ಕೆ ಆಗದೆ ಕೀರ್ತಿ ಸಂಕಷ್ಟ ಪಡುತ್ತಿದ್ದಾಳೆ. ಹುಚ್ಚಿಯಂತೆ ಆಡುತ್ತಿದ್ದಾಳೆ. ಅದು ಅತಿಯಾಗಿರುತ್ತಿರುವುದನ್ನು ಕಾರುಣ್ಯಗೆ ಆತಂಕ ಸೃಷ್ಟಿಸಿದೆ. ಸುಮ್ಮನೆ ಎಲ್ಲಿಗೋ ಎದ್ದು ಹೋಗಿ ಬಿಡುತ್ತಾಳೆ. ಲಕ್ಷ್ಮಿಯಂತೆ ಸಿದ್ಧಳಾಗಿ ವೈಷ್ಣವ್ ಮುಂದೆ ನಿಲ್ಲುತ್ತಾಳೆ. ಇದೆಲ್ಲವನ್ನು ನೋಡಿದ ಕಾರುಣ್ಯಗೆ ಏನು ಮಾಡಬೇಕು ಎಂಬುದು ಕೂಡ ತೋಚುತ್ತಿಲ್ಲ. ಈಗ ಕೀರ್ತಿ ಇನ್ನೂ ದೊಡ್ಡ ಎಡವಟ್ಟನ್ನೇ ಮಾಡಿದ್ದಾಳೆ. ಕಾವೇರಿ ಮನೆಗೆ ಹೋಗಿ ರಾದಂತ ಮಾಡಿ ಬಂದಿದ್ದಾಳೆ. ಇದೆಲ್ಲವೂ ಲಕ್ಷ್ಮಿಗೆ ಅನುಮಾನ ಹುಟ್ಟಿಸಿತ್ತು. ಸತ್ಯ ತಿಳಿಯುವುದಕ್ಕೆ ಲಕ್ಷ್ಮಿ ಮುಂದಾದಳು. ಕೀರ್ತಿಯಿಂದ ಹೇಗೆ ಸತ್ಯ ತಿಳಿಯುವುದು ಎಂಬುದು ತಿಳಿಯದೆ ಲೈವ್ಗೆ ಬಂದಿದ್ದಳು. ಅದಕ್ಕೆ ನೆಟ್ಟಿಗರ ತರಹೇವಾರಿ ಸಲಹೆ ನೀಡಿದ್ದಾರೆ. ವೈಷ್ಣವ್ ಮನೆಯಲ್ಲಿ ಚಂದುಗೊಂಬೆ. ಈ ಮೊದಲು ಕಲರ್ಸ್ ಕನ್ನಡದಲ್ಲಿ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಬರುತ್ತಾ ಇತ್ತು. ಈ ಧಾರಾವಾಹಿಯ ಇಬ್ಬರು ಹೆಂಡತಿಯರ ಗಂಡನಾಗಿದ್ದ ಚಂದು. ಈಗ ಅದೇ ಹೆಸರಿನ ಧಾರಾವಾಹಿ ಬರ್ತಾ ಇದೆ. ಆದರೆ ಕತೆ ಸ್ವಲ್ಪ ಚೇಂಜ್ ಅಷ್ಟೇ. ಇಲ್ಲಿಯೂ ಇಬ್ಬರೇ, ಆದರೆ ಪ್ರೇಯಸಿ ಹೆಂಡತಿ ಪ್ರೇಯಸಿಯಿಂದ ಸಂಸಾರ ಹಾಳಾಗದಂತೆ ನೋಡಿಕೊಳ್ಳಲು ಈಗ ಹಳೆಯ ತಂಡ ಬಂದಿದೆ.
ಲಕ್ಷ್ಮಿ ಕಂಡು ಕಾರುಣ್ಯ ಶಾಕ್. ಕೀರ್ತಿಯ ನಡವಳಿಕೆ ಲಕ್ಷ್ಮಿಗೆ ಯಾಕೋ ವಿಚಿತ್ರ ಎನಿಸಿದೆ. ಮನೆಯಲ್ಲಿ ಯಾರೂ ಕೂಡ ಕೀರ್ತಿಯೇ ವೈಷ್ಣವ್ ಹಳೆಯ ಪ್ರೀತಿ ಎಂಬುದು ಯಾರೂ ಹೇಳಿಲ್ಲ. ವೈಷ್ಣವ್ ಕೂಡ ಆ ಸತ್ಯವನ್ನು ಹೇಳೋದಕ್ಕೆ ಹೋಗಿಲ್ಲ. ಈಗ ಕೆಲವೊಂದು ನಡವಳಿಕೆಯಿಂದ ಆ ಸತ್ಯ ಗೊತ್ತಾಗಿದೆ. ಅದನ್ನು ನಡವಳಿಕೆಯಿಂದ ಆ ಸತ್ಯ ಗೊತ್ತಾಗಿ ಬಿಟ್ಟಿದೆ. ಅದನ್ನು ತಿಳಿದುಕೊಳ್ಳುವುದಕ್ಕೆ ಅಂತ ಲಕ್ಷ್ಮಿ ಸೀದಾ ಕೀರ್ತಿ ಮನೆಗೆ ಹೋಗಿದ್ದಾಳೆ. ಕೀರ್ತಿ ಎಲ್ಲಿ ಎಂದು ಕೇಳಿದವಳು ಕರೆಯುವುದಕ್ಕೂ ಮುನ್ನ ಲಕ್ಷ್ಮಿಯೇ ಮುನ್ನುಗ್ಗುತ್ತಿದ್ದಾಳೆ. ಇದನ್ನು ಕಂಡ ಕಾರುಣ್ಯಗೆ ಶಾಕ್ ಆಗಿದೆ. ಕೀರ್ತಿ ಡೈರಿ ನೋಡಿ ಬೈದ ಲಕ್ಷ್ಮಿ. ಕೀರ್ತಿಯನ್ನು ಹುಡುಕಿಕೊಂಡು ನೇರವಾಗಿ ರೂಮಿಗೆ ಹೋದ ಲಕ್ಷ್ಮಿ ಕಣ್ಣಿಗೆ ಬಿದ್ದಿದ್ದು ಅವಳ ಡೈರಿ. ಅದರಲ್ಲಿ ವೈಷ್ಣವ್ ಬಗ್ಗೆ ಜಾಸ್ತಿ ಬರೆದಿತ್ತು. ಅದರಲ್ಲೂ I love you Vaish ಅಂತ ಬೇರೆ ಬರೆದಿತ್ತು. ಲಕ್ಷ್ಮಿ ಏನನ್ನೇ ಸಹಿಸಿದರೂ ತನ್ನ ಗಂಡನನ್ನು ಯಾರಿಗೂ ಬಿಟ್ಟು ಕೊಡುವುದಿಲ್ಲ. ಗಂಡನ ತಂಟೆಗೆ ಬಂದರೂ ಅವರನ್ನು ಬಿಡುವುದಿಲ್ಲ. ಈಗ ಕೀರ್ತಿ ಈ ರೀತಿ ಬರೆದಿದ್ದನ್ನು ಕಂಡು ಕೆಂಡಾಮಂಡಲವಾಗಿದ್ದಾಳೆ. ಮದುವೆಯಾದ ಗಂಡಸರು ನೋಡುವುದಕ್ಕೆ ನಾಚಿಕೆ ಆಗೋದಿಲ್ಲವಾ ವೈಶ್ ಅಂತ ಬರೆದಿದ್ದೀಯಾ ಅಂತೆಲ್ಲ ಬೈದಿದ್ದಾಳೆ.
ವೈಷ್ಣವನನ್ನು ಪ್ರೀತಿಸುತ್ತಿರುವ ವಿಷಯ ತಿಳಿದ ಲಕ್ಷ್ಮಿ ಮುಂದೇನಾಗುತ್ತದೆ? ಕೀರ್ತಿ ಮದುವೆ ಆಗೋಕೆ ಒಪ್ಪಿಕೊಳ್ತಾ ಇಲ್ವಂತೆ, ಅವಳು ಯಾರನ್ನು ಪ್ರೀತಿ ಮಾಡ್ತಾ ಇದ್ದಾಳಂತೆ ಅನ್ನೋ ಸತ್ಯ ಈಗ ಲಕ್ಷ್ಮಿಗೆ ಗೊತ್ತಾಗಿದೆ. ಮನೆಗೆ ಚಂದು ಹಾಗೂ ಗೊಂಬೆ ಬಂದಿದ್ದಾರೆ. ಈಗ ಲಚ್ಚಿ ಕೂಡ ಅಲ್ಲಿಗೆ ಬರುತ್ತಾಳೆ. ಬಂದವಳೆ ಕೀರ್ತಿ ಮದುವೆ ಆಗೋದಿಲ್ಲ ಎಂದು ಹೇಳಿದ್ದಾಳೆ ಅನ್ನೋ ವಿಚಾರವನ್ನು ಎಲ್ಲರೊಡನೆ ಹಂಚಿಕೊಳ್ಳುತ್ತಾಳೆ. ಆ ಸಂಗತಿ ತಿಳಿದು ಎಲ್ಲರಿಗೂ ಆಶ್ಚರ್ಯ ಆಗುತ್ತದೆ. ಅರೆ ಏನಿದು, ಅವಳು ಯಾಕೆ ಮದುವೆ ಆಗೋಕೆ ಒಪ್ತಾ ಇಲ್ಲ ಎಂದು ಕೇಳಲಾಗುತ್ತದೆ. ಆಗ ಲಚ್ಚಿ ಅವಳಿಗೆ ತಿಳಿಸಿದ ಇನ್ನೊಂದಷ್ಟು ವಿಚಾರಗಳು ಹಂಚಿಕೊಳ್ಳುತ್ತಾಳೆ. ಈ ವಿಚಾರವಾಗಿ ಅವಳು ಹೇಳಿದ ಒಂದು ಮಾತು ಏನೆಂದರೆ, ಅವಳು ಯಾರನ್ನಾರನ್ನೋ ಪ್ರೀತಿ ಮಾಡ್ತಾ ಇದ್ದಾಳಂತೆ ಎಂಬುದಾಗಿರುತ್ತದೆ. ಅದನ್ನು ಕೇಳಿ ಎಲ್ಲರಿಗೂ ಶಾಕ್ ಆಗುತ್ತದೆ. ಏನು, ಅವಳು ಯಾರನ್ನು ಪ್ರೀತಿ ಮಾಡ್ತಾ ಇದ್ದಾಳೆ? ಹಾಗಾದರೆ ಅವಳು ಯಾರನ್ನು ಪ್ರೀತಿ ಮಾಡ್ತಾ ಇರ್ಬೋದು ಎಂದು ಕೇಳಿದಾಗ ಲಚ್ಚಿ ಹೇಳುತ್ತಾಳೆ, ಯಾವುದು ಅದ್ಯಾರೋ ಆಲ್ಬಮ್ ಸಾಂಗ್ ಮಾಡಿರೋ ಹುಡುಗ ಅಂತೆ, ಅವನಂದರೆ ಅವಳಿಗೆ ತುಂಬ ಇಷ್ಟ ಅಂತೆ, ಅವನನ್ನೇ ಮದುವೆ ಆಗ್ತೀನಿ ಎಂದಿದ್ದಾಳೆ ಅವಳು. ಆ ವಿಚಾರವನ್ನು ತಿಳಿದು ಎಲ್ಲರಿಗೂ ಅನುಮಾನ ಶುರುವಾಗಿದೆ. ಸಖಿಯೇ ಸಖಿಯೇ ಅಂತ ಯಾವುದಾದ್ರೂ ಆಲ್ಬಮ್ ಸಾಂಗ್ ಮಾಡಿದ್ದಾಳ ಅಂತ ಅವಳು ಕೇಳ್ತಾಳೆ. ಆಗ ಲಕ್ಷ್ಮಿ ಹೇಳ್ತಾಳೆ, ಅಂದರೆ ಕೀರ್ತಿ ನನ್ನ ಗಂಡನ್ನ ಪ್ರೀತಿಸ್ತಾ ಇದ್ದಾಳೆ ಅಂತ ಲಕ್ಷ್ಮಿಗೆ ಗೊತ್ತಾಗುತ್ತೆ. ನಂತರ ಅವಳು ಕೀರ್ತಿ ಇರುವ ಕೋಣೆಗೆ ಹೋಗಿ ನೋಡ್ತಾಳೆ. ಅಲ್ಲಿ ಒಂದು ಡೈರಿಯಲ್ಲಿ ತನ್ನ ಪ್ರೀತಿಯ ವಿಚಾರವನ್ನು ಕೀರ್ತಿ ಬರೆದಿರುವುದನ್ನು ಅವಳಿಗೆ ಕಾಣಿಸುತ್ತದೆ. ಮುಂದೆ ನೋಡಿ ಲಕ್ಷ್ಮಿಗೆ ಶಾಕ್ ಆಗುತ್ತದೆ. ಇಷ್ಟು ದಿನ ಇವಳು ಯಾಕೆ ನಮ್ಮ ಮನೆಗೆ ಬರ್ತಾ ಇದ್ಲು ಅಂತ ಗೊತ್ತಾಗುತ್ತದೆ. ಅಷ್ಟೇ ಅಲ್ಲದೆ ಮುಂದೇನು ಮಾಡ್ತಾಳೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಲಕ್ಷ್ಮಿ ಹಾಗೂ ವೈಷ್ಣವ್ ಬಗ್ಗೆ ಚಂದು ಹಾಗೆ ಗೊಂಬೆ ಮಾತಾಡ್ತಾ ಇದ್ರು. ಅವರಿಬ್ಬರು ಅಷ್ಟು ಅನ್ಯೋನ್ಯವಾಗಿದ್ದಾರೆ ಅಲ್ವಾ ಅಂತ ಮಾತಾಡಿಕೊಳ್ತಾ ಇದ್ರು. ಆದ ಮೇಲೆ ಅಲ್ಲೇ ಅಡುಗೆ ಮನೆಗೆ ಲಕ್ಷ್ಮಿ ಒಬ್ಬಳೇ ಕೆಲಸ ಮಾಡ್ತಾ ಇರ್ತಾಳೆ. ಆಗ ವೈಷ್ಣವ್ ತಾನು ಕೂಡ ಅವಳಿಗೆ ಸಹಾಯ ಮಾಡೋಕೆ ಹೋಗಿರುತ್ತಾನೆ. ಈಗ ಅದನ್ನು ನೋಡಿ ಇಬ್ಬರು ಖುಷಿ ಪಡುತ್ತಾರೆ. ಭಾಗ್ಯ ಅಕ್ಕ ಈಗ ಲಕ್ಷ್ಮಿಗೆ ಮದುವೆ ಮಾಡಿಸೋಕೆ ಎಷ್ಟೊಂದು ಕಷ್ಟಪಟ್ಟಿದ್ದಾರೆ. ಅವರು ಎಷ್ಟೊಂದು ಕಷ್ಟಪಟ್ಟು ಹುಡುಕಿದರೂ ಸಹ ಸಾರ್ಥಕ ಆಯಿತು. ತುಂಬ ಒಳ್ಳೆಯ ರೀತಿಯಲ್ಲಿ ಇವರಿಬ್ಬರು ಹೊಂದಿಕೊಂಡು ಜೀವನ ನಡೆಸುತ್ತಿದ್ದಾರೆ. ನೋಡೋಕೆ ತುಂಬ ಸಂತೋಷ ಆಗುತ್ತಿದೆ ಎಂದು ಅವರು ಹೇಳಿಕೊಳ್ಳುತ್ತಾರೆ. ಹೀಗಿರುವಾಗ ಅವರು ತುಂಬ ಅನ್ಯೋನ್ಯವಾಗಿ ಇರುತ್ತಾರೆ. ಆದರೆ ಕೀರ್ತಿ ಮಾತ್ರ ಹೇಗಾದರೂ ಮಾಡಿ ಮತ್ತೆ ವೈಷ್ಣವನನ್ನು ನಾನು ಪಡೆದುಕೊಳ್ಳಲೇಬೇಕು ಎಂದು ಪ್ರಯತ್ನ ಮಾಡ್ತಾ ಇರ್ತಾಳೆ. ಅವಳು ಬೇಕು ಬೇಕು ಎಂದು ಪದೇ ಪದೇ ಅವರ ಮನೆಗೆ ಹೋಗ್ತಾ ಇರ್ತಾಳೆ. ಆದರೆ ಈ ಬಾರಿಯೂ ಅವಳ ತಾಯಿ ಒಂದು ಉಪಾಯ ಮಾಡಿದ್ದಾಳೆ. ಆದ್ದರಿಂದ ಇದರಿಗೆ ಮೋಸ ಆಗೇ ಆಗಿದೆ. ಕೀರ್ತಿಯನ್ನು ಒಂದು ರೂಮ್ನಲ್ಲಿ ಅವಳ ತಾಯಿ ಕೂಡಿ ಹಾಕಿದ್ದಾಳೆ. ಲಕ್ಷ್ಮೀ ಬಾರಮ್ಮ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಜನಪ್ರಿಯ ಧಾರಾವಾಹಿಯಾಗಿದೆ. ಪ್ರತಿದಿನ ಸಾಯಂಕಾಲ ಈ ಧಾರಾವಾಹಿ ಪ್ರಸಾರವಾಗುತ್ತದೆ. ಲಕ್ಷ್ಮಿ ಹಾಗೂ ವೈಷ್ಣವ್ ಗಂಡ ಹೆಂಡತಿಯಾಗಿದ್ದು ಅವರ ಜೀವನದಲ್ಲಿ ತಿರುವುಗಳು ಇದರಲ್ಲಿ ಪ್ರಸ್ತುತಪಡಿಸಲಾಗಿದೆ. ಭಾಗ್ಯಲಕ್ಷ್ಮಿ ಧಾರಾವಾಹಿ ಇದರೊಟ್ಟಿಗೆ ಶುರುವಾಗಿದೆ.
ಲಕ್ಷ್ಮೀ ಬಾರಮ್ಮ ಸೀರಿಯಲ್. ಕೀರ್ತಿ ತಾಳ್ಮೆ ಕಳೆದುಕೊಂಡಿದ್ದಾಳೆ. ಕಾರುಣ್ಯ ಇವರಿಬ್ಬರನ್ನು ತಡಿತಾಳ?
ಕೀರ್ತಿ ಲಕ್ಷ್ಮಿ ಮಾತನ್ನು ಕೇಳಿ ಕಂಗಾಲಾಗಿ ಹೋಗಿದ್ದಾಳೆ. ಇವಳೇನು ಈ ರೀತಿ ಪದೇ ಪದೇ ಬೇಡ ಅಂದ್ರು ಇಷ್ಟೊಂದು ಮಾತಾಡ್ತಾ ಇದ್ದಾಳಲ್ಲ ಎಂದು ಹೇಳ್ತಾ ಇದ್ದಾಳೆ. ಕೀರ್ತಿ ಸಮಾಧಾನದಿಂದ ಇಷ್ಟೊತ್ತು ನಿಂತು ಅವಳಾಡಿದ ಮಾತನ್ನು ಕೇಳಿಸಿಕೊಳ್ಳುತ್ತಾ ಇದ್ದಳು. ಆದರೆ ಈಗ ಅವಳ ಸಹನೆ ಕೆಟ್ಟೆ ಒಡೆದಿದೆ. ನೀನು ಯಾಕೆ ಮದುವೆ ಆಗಿರೋ ಗಂಡಸಿನ ಮೇಲೆ ಆಸೆ ಇಟ್ಕೊಂಡಿದೀಯ ಎಂದು ಲಕ್ಷ್ಮಿ ಕೇಳುತ್ತಾಳೆ. ಆದರೆ ಕೀರ್ತಿ ಅದಕ್ಕೆ ಏನೂ ಉತ್ತರ ಹೇಳೋದಿಲ್ಲ. ಹಾಗೆ ಎಲ್ಲ ಹೇಳಬೇಡ ನೀನು, ನಾನು ಯಾರನ್ನು ಮದುವೆ ಆಗಿರೋ ಗಂಡಸಿನ ಮೇಲೆ ಆಸೆ ಪಡ್ತಾ ಇಲ್ಲ ಎಂದು ಅವಳು ಹೇಳ್ತಾಳೆ. ಯಾರದೋ ಗಂಡ ನನಗೆ ಬೇಕು ಅಂತಾನೂ ನಾನು ನಿನ್ನ ಹತ್ರ ಹೇಳ್ತಾ ಇಲ್ಲ. ನಾನು ಈ ರೀತಿ ಮಾಡೋಕೆ ಬೇರೆನೇ ಕಾರಣ ಇದೆ. ಆದರೆ ನಿಂಗೂ ಅದೆಲ್ಲ ಗೊತ್ತಾ ಅರ್ಥ ಆಗೋದಿಲ್ಲ, ಅರ್ಥ ಮಾಡಿಸುವ ಅವಶ್ಯಕತೆ ಕೂಡ ನನಗಿಲ್ಲ ಎಂದು ಕೀರ್ತಿ ಹೇಳುತ್ತಾಳೆ. ಇವರಿಬ್ಬರ ಮಾತುಕತೆ ನೋಡ್ತಾ ಕೀರ್ತಿ ಅಮ್ಮನಿಗೆ ಭಯ ಶುರುವಾಗುತ್ತದೆ. ಕೀರ್ತಿ ಜೋರಾಗಿಯೇ ಮಾತನಾಡಿದಾಗ ಅವಳ ತಾಯಿ, ಬೇಡ ಕೀರ್ತಿ, ಹೆಚ್ಚಾಯಿತು ನಿಂದು, ಬಾ ರೂಮಿಗೆ ಹೋಗೋಣ ಎಂದು ಕರೀತಾಳೆ. ಆದರೆ ಅವಳು ಎಲ್ಲಿಗೂ ಬರೋದಿಲ್ಲ. ನಿನ್ನ ಮಾತನ್ನು ವಾಪಸ್ ತಗೋ ಎಂದು ಕೀರ್ತಿ ಹೇಳ್ತಾಳೆ. ಆದರೆ ಲಕ್ಷ್ಮಿ ಅದನ್ನು ವಾಪಸ್ ತಗೊಳ್ಳೋಕೆ ರೆಡಿ ಆಗೋದಿಲ್ಲ. ಕಟ್ಟಿಕೊಂಡವಳು ಅಂತ ನಾನಿದ್ದೀನಿ ಇಲ್ಲಿ, ನಿಮಗೇನು ಅಂತ ಅಂತಾಳೆ. ಹಾಗಂತ ನೀನು ಅಂದುಕೊಂಡಿದ್ದೀಯ ಅಷ್ಟೇ. ನೋಡು ಲಕ್ಷ್ಮಿ, ನಿನಗೆ ಗೊತ್ತಿಲ್ಲದೆ ಇರೋದು ಸಾವಿರ ಇದೆ, ನನ್ನ ಹತ್ರ ವಾದ ಮಾಡಬೇಡ ಎಂದು ಕೀರ್ತಿ ಹೇಳ್ತಾಳೆ. ನಾನು ನಿಮ್ಮ ಹತ್ರ ವಾದ ಮಾಡೋಕೆ ಬಂದಿಲ್ಲ ಎಂದು ಲಕ್ಷ್ಮಿ ಹೇಳ್ತಾಳೆ. ಇನಫ್ ಲಕ್ಷ್ಮಿ, ಸುಮ್ಮನಿರು ಎಂದು ಹೇಳ್ತಾಳೆ ಕೀರ್ತಿ. ನಂಗೆ ಗೊತ್ತಿಲ್ಲ ಅಂತ ಕೀರ್ತಿ ಹೇಳ್ತಾಳೆ. ಹೌದು, ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿಲ್ಲದೆ ಇರೋದನ್ನು ನೀನು ನನಗೆ ತಿಳಿಸಬೇಕು. ನನಗೆ ಏನು ಗೊತ್ತಿಲ್ಲ ಅನ್ನೋದನ್ನು ನೀವು ಹೇಳಬೇಕು. ನನ್ನ ಸಂಸಾರದ ಮೇಲೆ ಇನ್ನೊಬ್ಬರು ಕಣ್ಣು ಹಾಕಿದರೆ ನೋಡ್ತಾ ಇರುವಷ್ಟು ದಡ್ಡಿ ನಾನಲ್ಲ ಎಂದು ಹೇಳಿದ್ದೀನಿ. ನಿಮಗೆ ಎಷ್ಟೋ ಸಲ ತಮಾಷೆಯಾಗಿರಬಹುದು ನಾನು ಇದನ್ನು ನಿಮಗೆ ಹೇಳಿದ್ದೀನಿ. ಆದರೆ ಈಗ ಸೀರಿಯಸ್ ಆಗಿ ನಾನು ಹೇಳ್ತಾ ಇದ್ದೀನಿ. ನೀವು ಯಾರೋ ಬಂದು ನನ್ನ ಗಂಡನ ಪ್ರೀತಿಸ್ತಾ ಅಂದರೆ ಅದನ್ನು ನೋಡಿಕೊಂಡು ಸುಮ್ಮನೆ ಇರುವಷ್ಟು ಹುಚ್ಚಿ ನನಗಲ್ಲ. ನೀವು ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ ಅನ್ನೋದು ಗೊತ್ತಾಗಬೇಕು ನನಗೆ. ಸ್ನೇಹದ ಹೆಸರಲ್ಲಿ ಇಂಥ ಕೆಲಸ ಮಾಡ್ತಾ ಇದ್ದೀರಲ್ಲ, ಸರಿನಾ ಇದು ಎಂದು ಲಕ್ಷ್ಮಿ ಕೀರ್ತಿನ ಕೇಳ್ತಾಳೆ. ಲಕ್ಷ್ಮೀ ಬಾರಮ್ಮ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಧಾರಾವಾಹಿಯಾಗಿದ್ದು ಹಲವಾರು ಜನರ ಮೆಚ್ಚುಗೆ ಗಳಿಸಿದೆ. ಪ್ರತಿದಿನ ಸಾಯಂಕಾಲ ಈ ಧಾರಾವಾಹಿ ಪ್ರಸಾರವಾಗುತ್ತದೆ. ಲಕ್ಷ್ಮಿ ಹಾಗೂ ವೈಷ್ಣವ್ ಗಂಡ ಹೆಂಡತಿಯಾಗಿದ್ದು ಅವರ ಜೀವನ ತಿರುವುಗಳು ಇದರಲ್ಲಿ ಪ್ರಸ್ತುತಪಡಿಸಲಾಗಿದೆ. ಭಾಗ್ಯಲಕ್ಷ್ಮಿ ಧಾರಾವಾಹಿಯು ಇದರೊಟ್ಟಿಗೆ ಆರಂಭವಾಗಿದೆ.
ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel.